ವಿದೇಶಗಳಿಗೆ ಹೋಗಿದೆ. ಒಂದು ಅಪಪ್ರಚಾರ ಸ್ಥಾಪಿತ ಹಿಸ್ಸಾ ಶಕ್ತಿಗಳಿಂದ ಆಗ್ತದೆ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ಒಂದೇ ಒಂದು ಹೇಳ್ತೇನೆ, ಒಂದು ಕೊಲೆ ಆಗ್ಬೋದು ಫಾರ್ ಎಕ್ಸಾಂಪಲ್, ಆದರೆ ನೂರಾರು ಕೊಲೆಗಳು ಆಗುವ ಚಾನ್ಸ್ ಇರುವುದಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಾರೆ, ಯಾರಿಗಾದರೂ ನ್ಯಾಯ ಬೇಕಾದರೆ ಈ ದೇಶದ ಕಾನೂನು ವ್ಯವಸ್ಥೆಯಲ್ಲಿ ಪೊಲೀಸರು ಇದ್ದಾರೆ, sessions court, high court, supreme court ತನಕ ಇದೆ. President of India, Prime Minister of India, Chief Minister of States ಇದ್ದಾರೆ. ಇವರಿಗೆಲ್ಲ ಅಧಿಕಾರ ಇದೆ ಕಾನೂನನ್ನು ಹೇಗೆ ತರಬೇಕಂತ ಆ ಅನ್ಯಾಯ ಆಗಿದೆ. ಆದರೆ ಈ ಹೋರಾಟದ ಹಿನ್ನೆಲೆಯಲ್ಲಿ ಹದಿಮೂರು ಹದಿನಾಲ್ಕು ವರ್ಷದಿಂದ ಸೌಜನ್ಯ ನೆಲೆಯೊಂದು ಹೋರಾಟ ಬಂದಿದೆ ಅಲ್ಲ, ಅದಕ್ಕೆ ಆಲ್ರೆಡಿ ಸುಪ್ರೀಂ ಕೋರ್ಟ್ವರೆಗೆ ಹೋಗಿದೆ, ಅದಕ್ಕೆ ನಿರ್ಣಯ ಆಗಿದೆ. ಅದೇ ಲೆಕ್ಕದಲ್ಲಿ ಎಲ್ಲರೂ ಅದಕ್ಕೆ ನಿರ್ಣಯ ಕೊಟ್ಟಿದ್ದಾರೆ. C I D, every everybody has investigated. ಅದನ್ನು ಪುನಃ ಪುನಃ ನಾವು ಅದನ್ನು ತರದೆ ಹೋರಾಟಗಾರರಲ್ಲಿ ಕೈ ಮುಗಿದು ನಾನು ಮುಗಿದೆ, ಎಲ್ಲ ಅಪಪ್ರಚಾರ ಮಾಡಬೇಡಿ. ಏನಿದ್ರೂ ನ್ಯಾಯಾಲಯದಿಂದ ನೀವು ಸ್ಟೇ ತನ್ನಿ, ಎಂತ ಬೇಕಾದ್ರೂ ಮಾಡಿ. If you ಕಾ don't get a justice in India, International Court of Justice ಇದೆ ಲಂಡನ್ನಲ್ಲಿ, ಅದಕ್ಕೆ ಬೇಕಾದರೆ ಹೋಗಿ. There is no problem, nobody will object because you are it is democratic country. ಸುಮ್ಮನೆ ಮಿಸ್ಗೈಡ್ ಮಾಡ್ತಾ ಮಾಡ್ತಾ ಹೋದ್ರೆ ಹೋದ್ರೆ ನಾವು ಎಷ್ಟು ತನಕ ಹೋಗ್ತೇವೆ. ನಾನು ಈ ವಿಷಯದಲ್ಲಿ ಮಾತಾಡಲಿಕ್ಕೆ ಎರಡು ಕಾರಣ ಇದೆ. ನಾನು ಸ್ವತಃ ನಮಗೆ ನಮ್ಮ ಒಂದು three hundred years back, three twenty years back ನಮ್ಮದು ನಮಗೆ ಜೈನ ಮನೆತನ ಬಗ್ಗು ಚೌಟ ಬಾಲ್ ಚೌಟರಿಂದ ಬಂದ ಒಂದು ಆಸ್ತಿ ನಮ್ಮ ಹಿರಿಯರಿಗೆ, ಇವರಿಗೆ ಗೊತ್ತಿದೆ, ಇವರೆಲ್ಲ ಬಂದಿದ್ದಾರೆ. ಆ ಲೆಕ್ಕದಲ್ಲಿ ನಮ್ಗೆ ಕನೆಕ್ಷನ್ಸ್ ಇರ್ತದೆ ಆಚಾರದಲ್ಲಿ ಧರ್ಮಸ್ಥಳದಲ್ಲಿ. ನಮಗೆ ಎಲ್ಲ ಪ್ರತಿ ಫ್ಯಾಮಿಲಿಗೆ ಇದೆ ಧರ್ಮಸ್ಥಳ ಕನೆಕ್ಷನ್. ಈ ಭಾಗದ ಹಿಂದೂ, ಈ ಕರ್ನಾಟಕದ ಎಲ್ಲರೂ ಧರ್ಮಸ್ಥಳಕ್ಕೆ ನಾವು ನಮಸ್ಕರಿಸ್ತೇವೆ. ಅದೇ ಅಲ್ಲದೆ ಈ ಭಾಗದ ಕ್ರಿಶ್ಚಿಯನ್ಸ್ ಮತ್ತು ಮುಸ್ಲಿಮ್ಸ್ ಕೂಡ ಧರ್ಮಸ್ಥಳಕ್ಕೆ ಹೋಗ್ತಾರೆ, ಅಲ್ಲಿ ಊಟ ಮಾಡ್ತಾರೆ, ಪ್ರಸಾದ ತಗೊಳ್ತಾರೆ. ಕಾರಣ ಈ ನಮ್ಮ ಜಿಲ್ಲೆಯವರು ಕೂಡ ಬಹುತೇಕ ಕ್ರಿಶ್ಚಿಯನ್ಸರು ಹಿಂದ್ ಹಿಂದೂಗಳು ಕ್ರಿಶ್ಚಿಯನ್ಸ್ ಕನ್ವರ್ಟ್ ಆಗಿದ್ದಾರೆ. ಅದೇ ಲೆಕ್ಕದಲ್ಲಿ ನಮ್ಮ ಮುಸ್ಲಿಂ ಬಾಂಧವರು ಕೂಡ ಮೊದಲು ಹಿಂದೂಗಳಾಗಿದ್ದರು ಕೆಲವರು, ಅವರು ಕೂಡ ಕನ್ವರ್ಟ್ ಆಗಿದ್ದಾರೆ. ಅವರಿಗೆಲ್ಲರೂ ಭಕ್ತಿ ಇದೆ. The faith is God, ನಂಬಿಕೆ ದೇವರು. ಆ ನಂಬಿಕೆಯನ್ನು ನಾವು ಹಾಳು ಮಾಡಲೇಬಾರ್ದು. ಎಂತ ಅಲ್ಲಿ ಅನ್ಯಾಯ ಆಗಿದ್ದರೆ ಅದನ್ನು ಕಾನೂನು ಮುಖಾಂತರವಾಗಿ ನಮಗೆ ಪರಿಹರಿಸಿಕೊಳ್ಬೇಕು, ಹೋರಾಟ ಮುಖಾಂತರ. ಹೋರಾಟ ನೀವು ಹೋರಾಟ ಮಾಡ್ತಾ ಮಾಡ್ತಾ ಆಗ್ಲಿಲ್ಲ ಏನು, ಹನ್ನೆರಡು ಹದಿಮೂರು ವರ್ಷದಿಂದ ಹೋರಾಟ ಆಗ್ತಾ ಇದೆ. It's a misguiding factor to not only India, it's a misguiding factor to the whole world, which is too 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 bad.
ಪ್ರಪಂಚದಲ್ಲಿ eight forty five crore population ಇದೆ ಈಗ. ಖಾಲಿ ಇಂಡಿಯಾದಲ್ಲಿ we have a highest populated country in India today. We have surpassed China, one forty six crore population ಇಂಡಿಯಾದಲ್ಲಿದೆ. ಈ ಭಾರತ ದೇಶದಲ್ಲಿ ಅಖಂಡ ಭಾರತ ದೊಡ್ಡಿತ್ತು, ಈಗ ಸಣ್ಣ ಕಾಶ್ಮೀರ ಟು ಕನ್ಯಾಕುಮಾರಿ ನಮ್ಮ ಭಾರತ ದೇಶ ಸಣ್ಣದಾಗಿದೆ. ಆದರೆ ಈ ದೇಶದಲ್ಲಿ ಹಲವಾರು ಶಕ್ತಿಪೀಠಗಳಿದೆ. ಆ ಶಕ್ತಿಪೀಠದಲ್ಲಿ ನಮ್ಮ ಧರ್ಮಸ್ಥಳ ಕ್ಷೇತ್ರ ಒಂದು, ಅತ್ತೂರು ಚರ್ಚ್ ಒಂದು, ಅಲ್ಲ ಉಳ್ಳಾಲ ದರ್ಗಾ ಕೂಡ ಒಂದು, ಕೊಲ್ಲೂರು ಮುಕಾಂಬಿ ಕೂಡ ಆಗಿರ್ಬೋದು. ಎಲ್ಲರೂ ಈ ಎಲ್ಲ ಶಕ್ತಿಪೀಠಗಳಿಗೆ ಯಾರೂ ಕೂಡ ಹಾನಿ ಆಗದೆ ನಾವು ಭಕ್ತಿಪೂರ್ವಕ ತಲೆ ಬಗ್ಗಿಬೇಕಂತ ನಾನು ಹೇ- ಹೇಳ್ತೇನೆ. ಇದು ಮಾತಾಡಕ್ಕೆ ತುಂಬ ಹೊತ್ತಾಗ್ತದೆ. ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಮೀನಿಂಗ್ ಗೊತ್ತಾಯ್ತು. ಇವತ್ತು ಅಷ್ಟಮಿ, ಶ್ರೀಕೃಷ್ಣನು ಇಂದ ಗೀತಾ ಚಾಪ್ಟರ್ ಫೋರ್ ಶ್ಲೋಕ ಸೆವೆನ್ ಇದನ್ನು ಬರೆದಿದ್ದಾರೆ. ಅದರ ಮೀನಿಂಗ್ ಅಂತ ಆ ಸಮಯದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಈ ಶ್ಲೋಕವನ್ನು ಹೇಳಿಕೊಟ್ಟಿದ್ದಾರೆ. ಅದೇ ಅದಕ್ಕೆ ಒಂದು ಪರವಾಗಿ ನಮ್ಮ ರಾಜ್ಯದ ರಾಜರು ಡಿ ಕೆ ಶಿವಕುಮಾರ್, ನಮ್ಮ ಸಿದ್ದರಾಮಯ್ಯರು ಇದಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕು. ಡಿ ಕೆ ಶಿವಕುಮಾರ್ ಇದೆ ಕಿಂಗ್. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತ ಗ್ಲಾನಿರ್ಭವತಿ ಭಾರತ. ಈ ರಾಜರು ಇದಕ್ಕೆ ಬಲವಾಗಿ ನಿಲ್ಬೇಕು. ಕೋರ್ಟ್ನ ಡಿಸಿಷನ್ ನಾಳೆ ಎಸ್ ಐ ನಲ್ಲಿ ಅಂತ ರಿಪೋರ್ಟ್ ಬರ್ತದೆ, ಅದನ್ನು ತಗೊಂಡು ಅದನ್ನು ಕ್ಲೋಸ್ ಮಾಡಿ. What ever ಈ ಪರವಾಗಿ ವಿರುದ್ಧವಾಗಿ ಅಂತ you take the decision, government has to take decision. ನಮ್ಮ ರಾಜ್ಯದ ಎಲ್ಲ ಎಂ ಎಲ್ ಎಗಳು, ಎಂ ಪಿಗಳು, ರಾಜ್ಯಸಭಾ ಮೆಂಬರ್ಸ್, ಲೋಕಸಭಾ ಮೆಂಬರ್ಸ್ ಎಲ್ಲ ರೀತಿಯಲ್ಲೂ ಡಿಸಿಷನ್ ಕೊಡಬೇಕು. ಇದು ಧರ್ಮಸ್ಥಳ ಅಂದ್ರೆ ಒಂದು ದೊಡ್ಡ ಪವಿತ್ರವಾದ ಒಂದು ಕ್ಷೇತ್ರ. ಅದಕ್ಕೆ ಯಾವ ರೀತಿಯಲ್ಲಿ ಚ್ಯುತಿ ತರುವುದಂದ್ರೆ ಅದು ಒಳ್ಳೆಯ ಕೆಲಸ ಅಲ್ಲ ನಮ್ಮ ಜೀವನದಲ್ಲಿ. ಆದ್ರಿಂದ ನಾವು ನಿಮ್ಮ ಮೀಡಿಯಾವ್ರ ಹತ್ರ ಹೇಳ್ತೇನೆ, ಇವತ್ತು ನೀವು ಬರುವ ಬರೆಯುವ ರಿಪೋರ್ಟು ಧರ್ಮಸ್ಥಳ ಕ್ಷೇತ್ರ ಶ್ರೀ ಅಣ್ಣಪ್ಪ ಸ್ವಾಮಿಯವರಿಗೆ, ಮಂಜುನಾಥ ಸ್ವಾಮಿಯವರಿಗೆ ಅರ್ಪಣೆ ಆಗ್ತದೆ ಅಂತ ನಾನು ಹೇಳ್ತೇನೆ. ತುಂಬಾ ಬೇಸರ ಅಂದ್ರೆ ತುಂಬಾ ಬೇಸರ ಆಗ್ತದೆ ಈ ವಿಷಯದಲ್ಲಿ. ನಾನು ಏಳು ತಿಂಗಳ ಮುಂಚೆ ಇವರಿಗೆಲ್ಲ ಹೇಳ್ತೇನೆ, ಪ್ರೆಸ್ ಕಾನ್ಫರೆನ್ಸ್ ಮಾಡೋ ದೊಡ್ಡ ಮಟ್ಟದಲ್ಲಿ ನಮ್ಮ ಸಮಿತಿಯಲ್ಲಿ ಯಾರು ಒಪ್ಪಿಗೆ ಕೊಡಲಿಲ್ಲ, because very sensitive subject ಅಂತ. ಆದರೂ ಕೂಡ ನಾವು ಮಾತಾಡೋದು ಮಾತಾಡಲೇಬೇಕು. ನಮ್ಮ ಒಂದು ವಿನಂತಿ ಅಂದ್ರೆ ಪುನಃ ಪುನಃ ಈ ಪ್ರೆಸ್ ಕಾನ್ಫರೆನ್ಸ್ ಮುಖಾಂತರ ಕರ್ನಾಟಕದ ಸಿ- ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಆ, ಮತ್ತೆ ಹೋಮ್ ಮಿನಿಸ್ಟರ್ ಇದಕ್ಕೆಲ್ಲ ಒಂದು ತಾರ್ಕಿಕ ಅಂತ್ಯ ಕಂಡುಕೊಳ್ಬೇಕು. ಸಿದ್ದರಾಮಯ್ಯ ಅವರು ಅವ್ರು ಸ್ವತಃ ನನಗೆ ಹೇಳಿದ್ದಾರೆ, ಅವ್ರು ಜಾರ್ಜ್ ಫರ್ನಾಂಡಿಸ್ ಅವರಿಗೆ ಹತ್ತು ಸಾವಿರ ರೂಪಾಯಿ ಪ- ಮೊತ್ತ ಮೊದಲು ಕೊಟ್ಟವರು ಇಲೆಕ್ಷನ್ ಹೋರಾಡಲಿಕ್ಕೆ. ನನ್ನ ಎಲ್ಲ ದೇವರಿದ್ದ ನನ್ನ ಹೃದಯದಲ್ಲಿ next God there is one God, that is George Fernandes in my heart. ಅವರು ಕೂಡ ನನ್ನ ದೇವರಂತಾಗಿದ್ದಾರೆ. ನಮ್ಮ ಸಮಿತಿಗೆ ಇಷ್ಟು ಮುಂದೆ ಬರಬೇಕಾದ್ರೆ ಜಾರ್ಜ್ ಫರ್ನಾಂಡಿಸ್ ಕಾರಣ. ಆದ್ರಿಂದ ನಾವು ಸಿದ್ದರಾಮಯ್ಯ ಅವರನ್ನು ಒಂದು ಕೈ ಮುಗಿದು ಮುಗಿತೇವೆ. ಡಿ ಕೆ ಶಿವಕುಮಾರ್ ಅವರು ಆಲ್ರೆಡಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದಕ್ಕೆ ತಾರ್ಕಿಕ ಅಂತ್ಯ ಅಟ್ ಎನಿ ಕಾಸ್ಟ್ ಆಗಬೇಕು. ಆದ್ಮೇಲೆ ಒಂದು ಕೋರ್ಟಿನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಜಡ್ಜ್ಮೆಂಟ್ ಬಂದ ಮೇಲೆ ಈ ದೇಶದ ಯಾರು ಕೂಡ ಧರ್ಮಸ್ಥಳದ ವಿಚಾರವಾಗಿ ಅಲ್ಲಿ ಯಾವ ಮಾತಾಡಬಾರ್ದೆ ಮಾತಾಡಬಾರ್ದು. ಅದಕ್ಕಾಗಿ ನಮ್ಮ ಸಮಿತಿ ಸುಪ್ರೀಂ ಕೋರ್ಟ್ನಲ್ಲಿ ಪೆಟಿಷನ್ ಹಾಕಿ will try to bring the stay ಈ ಅಂತ ನಾವು ಹೇಳಿ ಹೇಳ್ತೇವೆ. ಎಲ್ಲ ದೊಡ್ಡ ವಿಷಯ ಈ. ಆದ್ರಿಂದ ನೀವೆಲ್ಲ ನಾವು ಮಾತಾಡೋ ಈ ಮಾತನ್ನು ಅರ್ಥ ಮಾಡಿ let us close the subject. ಹೋರಾಟಗಾರರೆಲ್ಲ ಕರ್ನಾಟಕದವರೇ, ಬಿಹಾರ್ ಯು ಪಿ ಅವರೆಲ್ಲ, ಕೆಲವರು ನಮ್ಮ ಜಿಲ್ಲೆಯವರೇ, ಕೆಲವರು ನಮ್ಮ ಸಂಬಂಧಿಕರು ಕೂಡ ಆಗಿರ್ಬೋದು. ಆದರೆ ಎಲ್ಲರೂ eight forty crore population, eight forty crore ಜನರ ಮುಖವೂ ಬೇರೆ, ಥಿಂಕಿಂಗ್ ಆಂಗಲ್ ಕೂಡ ಬೇರೆ, ಸ್ವರವೂ ಬೇರೆ. ಆದ್ರಿಂದ ಪ್ರತಿಯೊಬ್ಬರ ಒಬ್ಬರ ಮನಸ್ಸಿನಲ್ಲಿ ಬೇರೆ ಬೇರೆ ವಿಚಾರ ಬರ್ತದೆ. ಯಾರು ಸರಿ ಯಾರು ತಪ್ಪಂದ್ರೆ ಆ ಶಿವನೇ ಬಲ್ಲ. ಆದರೆ today what we have to believe in the democratic country, the court, the police and judiciary, ಅದರಿಂದ ಎಂಡ್ ಮಾಡಬೇಕು. ಇದೆಲ್ಲ ಆದ್ಮೇಲೆ ಹೋರಾಟ ಹೋರಾಟ, ಈ ಹೋರಾಟದವರಿಗೆ ಕೂಡ ಎಷ್ಟು ಕೋಟಿ ಕೋಟಿ ಖರ್ಚಾಯ್ತು. ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಅಲ್ ಜೈರಾ ಟಿವಿ ಬೇರೆ ಬೇರೆ ದುಬೈ ಎಲ್ಲ ಎಲ್ಲ ದಿಕ್ಕಿನಲ್ಲಿ ಭಾರತ ದೇಶವನ್ನು ಒಂದು ಕೀಳು ಮಟ್ಟದಲ್ಲಿ ನೋಡ್ತಾರೆ. ಅವರೇ ಒಂದು ಒಂದು ವಿಡಿಯೋ ನಂತರ ಇದೆ ಕೂಡ ಧರ್ಮಸ್ಥಳದ ಎದುರಿನಲ್ಲೇ ಒಂದು ಹೆಣವು ಬರಿ ಮಾಡಿದೆ ಎದುರಿನಲ್ಲೇ ಅಂತ ಕೂಡ ವಿಡಿಯೋ ನನ್ನ ಹತ್ರ ಬಂದಿದೆ. How it is possible? ಆಗಮಶಾಸ್ತ್ರ ಪ್ರಕಾರ ಆಗಮಶಾಸ್ತ್ರ ಪ್ರಕಾರ ದೇವಸ್ಥಾನದ ಮುಖದಿಂದ ಐನೂರು ಮೀಟರ್ನ ಒಳಗೆ ಯಾವ ಹಣವನ್ನು ಸುಡಬಾರದು, ಯಾವ ಹಣವನ್ನು ಹೂಳಬಾರದು. ನಾವು ಇಪ್ಪತ್ತು ದಿನ ಮುಂಚೆ ಧರ್ಮಸ್ಥಳದಲ್ಲಿ ಹೋಗಿ ಇನ್ಸ್ಪೆಕ್ಷನ್ ಮಾಡಿದ್ದೇವೆ. ಅಧಿಕಾರಿಯವರು ಕೂಡ ಇದ್ದಿದ್ರು. ಆ ಈಗ ಹೆಣ ಆಗಿದ್ದಾರಲ್ಲ ಆ ನೇತ್ರಾವತಿಯ ಎದುರಿನಲ್ಲಿ, ಅಲ್ಲಿ ಕೂಡ ಹೋದೆವು. ಅಲ್ಲಿ ಆಗಮಶಾಸ್ತ್ರದ ಪಕ್ಕದ ಐನೂರು ಮೀಟರ್ದಲ್ಲಿ ಏನಿಲ್ಲ, ಅದರ ಮೇಲೆ ಮಾಡಿದ್ದಾರೆ ಅಂದ್ರೆ it is all perfectly all right. As ನಮ್ಮ ಗ್ರೇಟ್ ಜನಾರ್ದನ ಪೂಜಾರಿ ಅವರು ಹೇಳಿದ ಹಾಗೆ ಕೆಲವನ್ನು ನಮ್ಮ ಚರ್ಚ್ನಲ್ಲಿ ಕೂಡ ಹತ್ತಿರವು ದೇ ಬರಿ ಇದರಲ್ಲಿ ಮುಸ್ಲಿಂ ಮುಸ್ಲಿಂ ಸಮಾಜದವರು ಕೂಡ ದರ್ಗಾದಲ್ಲಿ ಇದು ಬರಿ ಮಾಡ್ತಾರೆ, ಇದರಲ್ಲಿ ಮಾಡ್ತಾರೆ, there is nothing wrong. ಆದ್ರಿಂದ ಯಾವುದನ್ನು ಇದನ್ನು ಗೊಂದಲ ಮಾಡದೆ ನಾವೆಲ್ಲರೂ ಭಕ್ತರು. The why the whole world standing on religion. Religion ಇಲ್ಲಿದ್ರೆ ದೇಶದಲ್ಲಿ ಜಗತ್ತಿನಲ್ಲಿ ಶಾಂತಿ ಇಲ್ಲ. ಆದ್ರಿಂದ ಧರ್ಮ ರಕ್ಷಣೆ ಮಾಡುವುದು ನಮ್ಮ ನಿಮ್ಮ ಪ್ರತಿಯೊಂದು ಜನತೆ ರಕ್ಷಣೆ. ಅದು ಹಿಂದೂ ಧರ್ಮವಾಗಲಿ, ಮುಸ್ಲಿಂ ಧರ್ಮವಾಗಲಿ, ಕ್ರಿಶ್ಚಿಯನ್ ಧರ್ಮವಾಗಲಿ, ಅವರವರು ಅವರವರ ಧರ್ಮವನ್ನು ರಕ್ಷಣೆ ಮಾಡಲೇಬೇಕು. ಮತ್ತೊಂದು ಸಮೀರ್ ಅಂತ ಹುಡುಗ, ಅವನು ವಿನಾಕಾರಣದಲ್ಲಿ ಒಂದು ಮುಸ್ಲಿಂ ಸಮಾಜದವನು ಒಂದು ಇಷ್ಟು ವಿಡಿಯೋ ಮಾಡ್ತಾನೆ ಅಂದ್ರೆ you should not do it. ನಾಳೆ ನಾವು ಬೇರೆ ಒಂದು ಧರ್ಮದ ಬೇಗ ಹೋದ್ರೆ ಅದರಲ್ಲಿ ಯಾರು ತಾಳ್ ತಾಳ್ಮೆ ಇರುವುದಿಲ್ಲ ಯಾರಿಗೂ. ಆದರೂ ಇದನ್ನೆಲ್ಲ ಕಾಂಪ್ಲಿಕೇಟ್ ಮಾಡದೆ ಎಲ್ಲರಿಂದ ನಾವು ಮಂಜುನಾಥ ಸ್ವಾಮಿಯವರ ಹತ್ರ, ಶ್ರೀಕೃಷ್ಣನವರ ಹತ್ರ, ಮಂಜ ನಮ್ಮ ಅಣ್ಣಪ್ಪ ಸ್ವಾಮಿಯವರ ಹತ್ರ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಕೂಡ ಅಣ್ಣಪ್ಪ ಪಂಜುರ್ಲಿ ಇದ್ದಾರೆ ಸಪರೇಟ್. ಇಪ್ಪತ್ತೇಳು ದೇವಿಗಳು ನಮ್ಮ ಆ ಆ ಕಾಲದ ಜೈನರು ವಂಶದಿಂದ ಬಂದದ್ದು ಡಿಫ್ರೆಂಟ್ ಥಿಂಗ್. ಒಂದೇ ಪ್ರಾರ್ಥನೆ ಸರ್, ನಾನು ಇಪ್ಪತ್ತೈದು ವರ್ಷದಿಂದ ಸತ್ಯದಿಂದ ಹೋರಾಟ ಮಾಡಿದ್ದೇನೆ. ನಾಗಾರ್ಜುನ ಹೋರಾಟ, ಸತ್ಯದ ಹೋರಾಟ. ಎಲ್ಲ ರಾಜಕೀಯ ವ್ಯಕ್ತಿಗಳು, ಎಲ್ಲ ಊರೇ ಬೇಡ ಅಂತ ಹೇಳಿದ್ದು. ಕುದುರೆಮುಖ ಹೋರಾಟ, ಇಪ್ಪತ್ತು ವರ್ಷ ಎಕ್ಸ್ಟೆನ್ಷನ್, ಸತ್ಯದ ಹೋರಾಟ. ಹಾಗೆಲ್ಲ ಕೆಲವೆಲ್ಲ ಬಂದು ನಿಮಗೆಲ್ಲ ಗೊತ್ತಿದೆ. ಅಂತ ಹೋರಾಟದಲ್ಲಿ ಜಯ ಕಂಡಿದ್ದೇವೆ. ಇದಕ್ಕೆ ಜನರೆಲ್ಲ ಕೈ ಜೋಡಿಸ್ಲಿ ಅಂತ ಪ್ರಾರ್ಥನೆ ಮಾಡ್ತಾ, ಈ ನಮ್ಮ ನಿಮಗೆಲ್ಲ ಪುನಃ ನಮಸ್ಕಾರ ಮಾಡ್ತಾ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೇನೆ.